ಬೇಕು, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಚಿಂತನೆ ಮಾಡಬೇಕು, ಮತ್ತೆ ತನ್ನದೇ ಆದಂತಹ ಹೃದಯದ ಒಳಗಣ್ಣಿನಿಂದ ಸಮಸ್ಯೆಗಳನ್ನ ನೋಡಿ ಈ ಸಮಾಜಕ್ಕೆ ವರದಿ ಮಾಡಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಅಂತಹ ಎಲ್ಲವನ್ನು ಕೂಡ ವರದಿ ಮಾಡುವಂತಹ ಒಂದು ಹಾಗಾದ್ರೆ ಹೊಣೆಗಾರಿಕೆ ಹೊತ್ತಂತಹ ಪತ್ರಕರ್ತರು ಯಾವ ದೃಷ್ಟಿಯಲ್ಲಿ ಕಾರ್ಯಕ್ರಮಗಳನ್ನು ನೋಡಬೇಕು ಅನ್ನೋದನ್ನು ಕೂಡ ನಾವು ಮನನ ಮಾಡ್ಕೊಳ್ಬೇಕಾಗ್ತದೆ. ಇದಕ್ಕೆ ಒಂದು ಉದಾಹರಣೆ ಹೇಳೋದಾದ್ರೆ, ಮೊನ್ನೆ ಶಾಸಕರ ಅಧ್ಯಕ್ಷತೆಯಲ್ಲಿ ಏನಾದ್ರೂ ಒಮ್ಮೆ 1,000 ಜನಕ್ಕೆ ಉಚಿತವಾಗಿ ಒಂದು ಸಿಲಿಂಡರ್ ವಿತರಣೆ ಮಾಡಿದ್ರು ಅನ್ನೋದಾದ್ರೆ, ಆ ವಿತರಣೆ ಮಾಡ್ತಕ್ಕಂಥದ್ದು ಅಂದ್ರೆ ದೊಡ್ಡ ಸಂಖ್ಯೆ ಜನಕ್ಕೆ 1,000 ಸಿಲಿಂಡರ್ಗಳನ್ನ ವಿತರಣೆ ಮಾಡಿದ್ರು ಶಾಸಕರು ಅನ್ನೋದು ಒಬ್ಬ ಪತ್ರಕರ್ತನಿಗೆ ವಿಶೇಷ ಆಗ್ಬಾರ್ದು ಅಂತ ಒಬ್ಬ ನಿಜವಾದ ಪತ್ರಕರ್ತ ಹೇಳ್ತಾರೆ. ಹಾಗಾದ್ರೆ ಯಾವುದು ಅಲ್ಲಿ ನಮಗೆ ಕಾಣಬೇಕು ಅಂತಂದ್ರೆ, ಅಷ್ಟು ಜನದಲ್ಲಿ ಯಾವ್ದಾದ್ರೂ ಒಬ್ಬ ಬಲ ಇಲ್ದಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು, ನಾವು ಕೂಡ ಸಕಾಲಕ್ಕೆ ಅರ್ಜಿ ಕೊಟ್ಟಿದ್ವಿ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ, ನಮ್ಮನ್ನ ಯಾಕೆ ವೇದಿಕೆ ಬಿಡ್ತಾ ಇಲ್ಲ ಅಂತ ಏನಾದ್ರೂ ಅಲ್ಲಿ ಗೋಗರಿತಾ ಇದ್ರೆ ಆಕೆಯನ್ನ ಬಿಂಬಿಸಿ ಆಕೆಯನ್ನ ಮುಖ್ಯವಾಹಿನಿಗೆ ತಂದು ಅತಿ ದೊಡ್ಡದಾದ ಸುದ್ದಿ ಮಾಡಬೇಕು ಅಂತ ಹೇಳ್ತಾರೆ. ಮತ್ತೆ ದಿನ ಬೆಳಗ್ಗೆ ಬೆಳಗ್ಗೆ ಆ ಪತ್ರಿಕೆ ವರದಿ ನೋಡಿದ ತಕ್ಷಣವೇ ಅದೇ ಮಾನ್ಯ ಶಾಸಕರು, ನಾವು ಅಷ್ಟೊಂದು ಜನ ಕೊಟ್ಟಿದ್ದ ಪ್ರಯೋಜನ ಆಗಿಲ್ಲ, ಅದ್ಯಾರೋ ಒಬ್ಬ ಹೆಣ್ಮಗಳಿಗೆ ಅರ್ಹತೆ ಇದ್ದು ಕೊಟ್ಟಿಲ್ಲಂತೆ, ಪತ್ರಿಕೆಯಲ್ಲೆಲ್ಲ ವರದಿ ಆಗಿದ್ದಾವೆ, ಮೊದಲು ಆಕೆಯನ್ನ ಕರೆಸಿ ಆ ಹೆಣ್ಮಗಳಿಗೆ ಮೊದಲ ಸಿಲಿಂಡರ್ನ ಕೊಡ್ರಿ ಅಂತಂದು ಹೇಳಿ ಕೊಡಿಸುವಂತಹ ಶಕ್ತಿ ಪತ್ರಿಕೆ ಆಗ್ಬೇಕು ಅಂತ ಒಬ್ಬ ನಿಜವಾದ ಪತ್ರಕರ್ತ ಹೇಳ್ತಾರೆ. ಹಾಗೆ ಅಂತಹ ದೃಷ್ಟಿಕೋನದಲ್ಲಿ ಪತ್ರಿಕೆ ವರದಿಗಾರಿಕೆ ಇರ್ತಕ್ಕಂಥವ್ರ ಜವಾಬ್ದಾರಿಯನ್ನ ದಿನ ಬೆಳಗಾದ್ರೂ ಕೂಡ ನಾವು ನೆನೆಬೇಕು ಅಂತಂದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಇನ್ನೊಂದು ಕೂಡ ಅವರು ಹೇಳ್ತಾರೆ, ನನ್ನ ಗೆಳೆಯರ ಪರಿಸರದಲ್ಲಿ ಮತ್ತೆ ನನ್ನ ಕುಟುಂಬದ ಸದಸ್ಯರ ಸಭೆಯಲ್ಲಿ ನಾನು ಸುಳ್ಳು ಹೇಳುವುದನ್ನೇ ಕಲಿತುಕೊಂಡ್ರೆ ಅರಮನೆಯಲ್ಲೂ ಕೂಡ ನಾನು ಸುಳ್ಳನ್ನೇ ಹೇಳ್ತೇನೆ ಅನ್ನುವಂತಹ ಮಾತನ್ನು ಕೂಡ ಡಿ.ವಿ. ಗುಂಡಪ್ಪನವರು ಹೇಳಿದ್ದಾರೆ. ಈ ಮಾತನ್ನ ಯಾಕೆ ಹೇಳಿದ್ದಾರೆ ಅಂತಂದ್ರೆ, ಇವತ್ತು ನಾನು ಸಣ್ಣ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ನಾನು ಹೆಚ್ಚು ಹೊಣೆಗಾರಿಕೆ.